ಪಿಕಲ್ ಬಾಲ್ ಆಟ ಎಲ್ಲೆಡೆ ದಿನೇ ದಿನೇ ಬಹಳ ಜನಪ್ರಿಯತೆಯನ್ನ ಗಳಿಸ್ತಾ ಇದೆ. ಇದು ಟೆನ್ನಿಸ್, ಬ್ಯಾಡ್ಮಿಂಟನ್ ಮತ್ತೆ ಪಿಂಗ್ ಪಾಂಗ್ ಆಟಗಳ ಮಿಶ್ರಣವಾಗಿದ್ದು, ಇದು ಟೆನ್ನಿಸ್ ರ್ಯಾಕೆಟ್ಗಿಂತ ಚಿಕ್ಕದಾದ ಹಾಗೂ ಪಿಂಗ್ ಪಾಂಗ್ಗಿಂತ ದೊಡ್ಡದಾದ ಪ್ಯಾಡಲ್ನೊಂದಿಗೆ ಮತ್ತು ರಂಧ್ರ ಇರುವ ಪ್ಲಾಸ್ಟಿಕ್ ಬಾಲ್ನೊಂದಿಗೆ ಆಡಲಾಗುತ್ತೆ. ಕೋರ್ಟ್ ಗಾತ್ರ ಬ್ಯಾಡ್ಮಿಂಟನ್ ಕೋರ್ಟ್ ಅಷ್ಟೇ, 20 ಅಡಿ ಬೈ 44 ಅಡಿ. ಡಬಲ್ಸ್ ಮತ್ತು ಸಿಂಗಲ್ಸ್ ಎರಡಕ್ಕೂ ಒಂದೇ ಗಾತ್ರದ ಕೋರ್ಟನ್ನು ಬಳಸಲಾಗುತ್ತೆ. ನೆಟ್ ಎತ್ತರ ಬದಿಯಲ್ಲಿ 36 ಇಂಚುಗಳು, ಮಧ್ಯದಲ್ಲಿ 34 ಇಂಚುಗಳು. ಇತ್ತೀಚಿನ ವರ್ಷಗಳಲ್ಲಿ ನಾರ್ತ್ ಅಮೆರಿಕಾದ ಹಲವು ಪಾರ್ಕ್ಗಳು, ಸಮುದಾಯ ಕೇಂದ್ರಗಳು, ಸ್ಪೋರ್ಟ್ಸ್ ಕ್ಲಬ್ಗಳು ವಿಶೇಷವಾಗಿ ಪಿಕಲ್ ಬಾಲ್ ಕೋರ್ಟ್ಗಳನ್ನು ನಿರ್ಮಿಸುತ್ತಿವೆ. ಕೆಲವು ನಗರಗಳಲ್ಲಿ ಟೂರ್ನಮೆಂಟ್ಗಳನ್ನು ಕೂಡ ಆಯೋಜಿಸಲಾಗ್ತಾ ಇದ್ದು, ಸಾವಿರಾರು ಜನರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪಿಕಲ್ ಬಾಲ್ ಆಟದ ತಾಂತ್ರಿಕತೆ, ಅಂಕ ವ್ಯವಸ್ಥೆ. 11 ಅಂಕಗಳಿಗೆ ಆಟ ನಡೆಯುತ್ತೆ. 2 ಅಂಕಗಳ ಅಂತರದಲ್ಲಿ ಗೆಲುವು. ಅಂಕಗಳನ್ನು ಕೇವಲ ಸರ್ವ್ ಮಾಡುವ ತಂಡ ಮಾತ್ರ ಗಳಿಸುತ್ತೆ. ಸರ್ವ್ ನಿಯಮಗಳು: ಕೆಳಗಿನಿಂದ ಅಂಡರ್ ಹ್ಯಾಂಡ್ ಸರ್ವ್ ಮಾಡಬೇಕು. ಸರ್ವ್ ಬಾಕ್ಸ್ನ ತಿರುಚಾದ ಎದುರಿನ ಕಡೆ ಬೀಳಬೇಕು. ಮೊದಲ ಎರಡು ಹೊಡೆತಗಳು ಡಬಲ್ ಬೌನ್ಸ್ ರೂಲ್. ಚೆಂಡು ನೆಲಕ್ಕೆ ಬಿದ್ದ ನಂತರ ಮಾತ್ರ ಮುಂದಿನ ಆಟ ನಡೆಯಬೇಕು. ನಾನ್ ವಾಲಿ ಝೋನ್, ನೆಟ್ ಮುಂದೆ 7 ಅಡಿ ಪ್ರದೇಶ. ಕಿಚನ್, ಆ ಪ್ರದೇಶದ ಒಳಗೆ ನಿಂತುಕೊಂಡು ವಾಲಿ ಹೊಡೆಯಲು, ನೆಲಕ್ಕೆ ಬಿದ್ದಿಲ್ಲದ ಬಾಲ್ ಹೊಡೆಯಲು ಅನುಮತಿ ಇಲ್ಲ. ಆಟದ ಶೈಲಿ: ವೇಗ ಮತ್ತು ತಂತ್ರ ಎರಡೂ ಮುಖ್ಯ. ಸ್ಮ್ಯಾಶ್, ಡಿಂಕ್, ಮೃದುವಾಗಿ ನೆಟ್ ಹತ್ತರ ಹಾಕುವ ಹೊಡೆತ, ಡ್ರಾಪ್ ಶಾಟ್ಗಳು ಸಾಮಾನ್ಯ ತಂತ್ರಗಳು. ಈ ಆಟವನ್ನ "Easy to learn, hard to master" ಅಂದ ಹಾಗೆ ಕಲಿಯಲು ಸುಲಭ, ಆದರೆ ನೈಪುಣ್ಯ ಪಡೆಯಲು ಅಭ್ಯಾಸ ಮಾಡಬೇಕು. ಪಿಕಲ್ ಬಾಲ್ ಆಟ ಶರೀರದ ತಾಜಾತನ, ಮನಸ್ಸಿನ ಶಾಂತಿ ಮತ್ತು ಸಾಮಾಜಿಕ ಚೈತನ್ಯವನ್ನ ನೀಡುವ ಆರೋಗ್ಯದ ಸ್ನೇಹಿತ. ಆರೋಗ್ಯಕಾರಿ ಪ್ರಯೋಜನಗಳು: ಪಿಕಲ್ ಬಾಲ್ ಆಟದಲ್ಲಿನ ಚಲನೆಗಳು ಮತ್ತು ವೇಗವು ಹೃದಯದ ಕಾರ್ಯಕ್ಷಮತೆಯನ್ನ ಉತ್ತಮಗೊಳಿಸುತ್ತೆ.